ಎಲ್ಲರೂ ಚಾಯ್ ತುಳಿರಾ? ನಾನು ಧ್ರುವ ನಾಣಯ್ಯ. ಇಂದತ್ರ ವ್ಲಾಗ್ ಎಂತ ಎಂಚಿಂಗಿಕ್ಕ ಫುಲ್ ಮಳೆಗಾಲ ಅಲ್ಲ, ಸುಮಾರು ಒನ್ ವೀಕ್ ಫುಲ್ ರಜೆ ಕಿಟ್ಟಿತ್ತು. ಅದಂಗೆ ಮಳೆಗಾಲತ್ಲು ಫುಲ್ ನೀರು, ಬೇಲ್ ಎಲ್ಲ ತೋಡ್ಲೆಲ್ಲ ನೀರು. ಅದಂಗೆ ತೋಡ್ಲೆಂತ ಇಪ್ಪ ನಂಡು, ಅದಂಗೆ ಬಾರಿ ಚೆನ್ನ ನಂಡನ್ನ ತಡೋಣ ಅನ್ನನೇ ತೇಡಿತ್ತು. ಅದನ್ನು ಕೂಡ ಸುಮ್ ಮುಂಡತೆ ವೀಡಿಯೋ ಎಲ್ಲ ಎಡ್ತಿತ್ತು. ಪಿನ್ನ ಮಾನ್ಸೂನ್ರ ಬಗ್ಗೆ ಚೆಂದ ತಕ್ಪಂತು ஒரு ವೀಡಿಯೋ ಮಾಡೋಣ. ನಿಂಗೆ ಪುದಿಯಂಗ ಆಚಿಂಗಿ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಪಿನ್ನ subscribe ಮಾಡಿ, ಶೇರ್ ಮಾಡಿ. ಇನ್ನೂ ಮಾನ್ಸೂನ್ ವೀಡಿಯೋಸ್ ಬಕ್ಕೊಂಡು ಆಚಿಂಗ್ ಕಮೆಂಟ್ ಮಾಡಿ. ಅನ್ನ ಇನ್ನಿತ್ತು ವೀಡಿಯೋ ಸ್ಟಾರ್ಟ್ ಮಾಡೋಣ. ಬಾರಿ ಪೋಕಣ ನೋಟೆ ಉಳ್ಳೋನ್ಕೆ ಎಲ್ಲಲ್ಲಿ ನೀರುಂಡು. ಕಾನೂರು ಪೊಳೆ ಅಂತೂ ಫುಲ್ ತುಂಬಿಟ್ಟಿತ್ತು. ಇದು ನಂಗಡ ಬೇಲ್ ಎಲ್ಲಲ್ಲಿ ಅಡಿಕೆ ಉಂಡು. ಹಿಂಗೆ ಕಾಮನ್ಕಿ ಇಲ್ಲಿ ಫುಲ್ ತೋಡ್ಲು ನೀರು ತುಂಬಿತ್ತು. ಸುಮಾರು ನಂಡು ಕಿಟ್ಟೋ ಚಾನ್ಸ್ ಉಂಟು. ಅದಂಗೆ ಬಾರಿ ಮುಂಡತ್ ನೋಟನ. ಕೆರೆರ ಪಕ್ಕನೂ ಮುಂಡತ್ ಪೋಯ್ತು ನೋಟೆ ಬಕ್ಕ. ನೆಣ್ಣಿತ್ತು ನಂಡು ತಡನ ಬಾರಿ. ನಂಗೆ ನಂಡು ಪುಡಿಪಕ್ಕೆ ಹೆಲ್ಪ್ ಮಾಡೋ ದಾರೆಂಚಿಂಗಿ ನಂಡು ಪುಡಿಪತ್ಲ ಎಕ್ಸ್ಪರ್ಟ್ ಚುಬ್ರಾ ಅವ ಉಂಡ ಲೈನ್ ಇಂಜ ಬಂದ ಉಂಡಿಕ್ಕ. ಅವ ಇಂದು ನಂಡು ಪುಡಿಪಕ್ಕೆ ನಂಗೆ ಹೆಲ್ಪ್ ಮಾಡುವ. ಈಗ ಚುಬ್ರ ನಂಡು ತಡೋಕೆ ಬಂತು. ಅದಂಗೆ ಬಾರಿ ವೀಡಿಯೋ ಶುರು ಮಾಡೋಣ.
ನಂಡು ತಡನ.
ನೋಟೆ ಉಳ್ಳೋನ್ಕೆ ಚುಬ್ರ ಇನ್ನೂ ತರ್ಡೆಣ್ಣುಂಡು. ನಂಡು ಕಿಟ್ಟಂಡಿಲ್ಲ ಆಚಿಂಗ್ ಒಂದು ಆಚಿಂಗ್ ನಂಡು ತಡಿತೆ ಪೋಪೋ ನಂಗ. ಈಗ ನೋಟಿ ಇದು ನಂಗಡ ಕೆರೆ ತುಂಬ ಆಳ ಉಂಡು. ಪಕ್ಕ ಪೋಪ ಪೋಪ್ಲೆ ದಾರು ಮಳೆಗಾಲತ್ರ ಟೈಮ್ಲು ಕೆರೆ, ಮಳೆಗಾಲ ಅಲ್ಲ ಬಾರಿ ಟೈಮ್ಲು ಕೆರೆ ಪಕ್ಕ ಪೋಪಕ್ ಪೋಕತಿ ತುಂಬ ಡೇಂಜರ್. ಸುಮಾರು ಉಂಡು ಮಾಂಗೆ ಮರ, ಕಾಯಿ, ಅಲ್ಲಿ ನೇರಳೆ ಪಂಡ್ರ ಮರ ಉಂಡು ಅಪ್ಪರ. ಇನ್ನು ದಂಡ ದಿನ ಮಳೆ ಬಾತಿಂಗ್ ಇದು ಫುಲ್ ತುಂಬ ಇಕ್ಕಲೇ ತುಂಬಿತ್ತು ಫುಲ್. ಅಲ್ಲಿ ಮೋಟರ್ ಉಂಡು, ಇರಿಗೇಷನ್ ಟೈಮ್ರ ಮುಚ್ಚಿದ ಬೆಚ್ಚಿತ್ತು. ಕರೆಂಟ್ಲಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಯ್ತು ತರ್ಡಿತ್ತು, ಇನ್ನೂ ಕಿಟ್ಟಿತ್ಲೆ. ಇನ್ನು ತರ್ಡನ ಚುಬ್ರ ತರ್ಡಿ ಕುಟ್ಟೆ ಉಂಡು. ಇಲ್ಲಿ ನೋಟನ ಕಿಟ್ಟು ಅಂದು. ಓ ಚುಬ್ರ ನಂಡು ಅಚ್ಚ ಬೇರೆ ತಡಿತು ನೋಟಿ. ಇಲ್ಲಿ ಎಲ್ಲಿ ಕಿಟ್ಟಿ ಇದು? ಇಲ್ಲೇ ಕಿಟ್ಟಿಯಲ್ಲೋ. ದಂಡು ನಂಡು. ಓ ಓ ಓ ಚುಬ್ರ ಇರೋದು ಮಿನಿಟ್ರ ಒಳಲೆ ಎಲ್ಲ ತಡಿಟ್ಯಾ ನಂಡು. ಇನ್ನು ಬುಟ್ಟ ತಿಂಗಿ ಇಡೀ ಕರಿ ಮಾಡೋಚ್ಚಕ್ಕೆ ತಡಿರೋ ನೋಟಿಲ್ಲಿ. ವಿಡಿಯೋ ಬಂದಿದೆ ನಂಡು ತಡೋಕೆ ಪಿನ್ನ ನಂಡು ಕಿಟ್ಟಿತ್ತು. ಇಲ್ಲಿ ಅವ್ರ ನಂಡು ಚಿಂಗಿ ಇಲ್ಲಿ ಅವ್ರ ನಂಡು ಉಂಡು ನೋಡಿ ಹೆಚ್ಚು ಶಾಯಿಂಡೆ ನಂಡು ಕಿಟ್ಟಿ. ಇಲ್ಲಿ ತೇಡಿತ್ತು ಒಂದು ನಂಡು ಕಿಟ್ಚಿ. ಬಾರಿ ಜಾಗತ್ ಸುಮಾರಿಪ್ಪ ಚಿಂಗಿಕ್ಕ ಲೇಟ್ ಆಪ, ಮಳೆ ಬಾತಿನ ಕಷ್ಟ. ನೋಡಿ ಇಕ್ಕಲೆ ಬಾರಿ ಗಾಳಿ ಉಂಡು. ಕೊಡಗ್ಲು ಲಾಸ್ಟ್ ಸಿಕ್ಸ್ ಡೇಸ್ ಇಂಚ ತುಂಬ ಮಳೆ ಉಂಡು. ಇಲ್ಲಿ ಕಿಟ್ಟಿಯ ನಂಡು ಇಕ್ಕ ಅದನ್ನ ಕಟ್ಟೆಂಡುಳ್ಳ ಚುಬ್ರ. ಇಲ್ಲಿ ಅವ್ರ ನಂಡು ಉಂಡು ನೋಡಿ. ಚುಬ್ರಂಗ್ ನಂಡು ಕಿಟ್ಟಿತ್ತು ಕಟ್ಟಿತ್ತು. ಇಕ್ಕ ನಾನನ್ನು ಪುಡಿಪಿ ನೋಡಿ ಇಲ್ಲಿ. ಇಂದತ್ರ ವ್ಲಾಗ್ ಅಂತೂ ಸಕ್ಸಸ್ಫುಲ್. ಇನ್ನೂ ಸಕ್ಸಸ್ ಮಾಡೋದು ನಿಂಗೆ ಲೈಕ್, ಶೇರ್, ಕಮೆಂಟ್ ಪಿನ್ನ ಸಬ್ಸ್ಕ್ರೈಬ್ ಮಾಡಿರಿ. ಇಂಚನ ಫೋಟೋಸ್ ಹಿಡ್ಕೊ ಬಾರಿ. ನನ್ನ ಕೈಲಿ ನಂಡು ಉಂಡು, ಬಲ್ಲೆ ನಂಡೆ. ಚುಬ್ರ ತಡ್ ನಂಗೆ ಇಕ್ಕ ಅವ್ರ ನಂಡು ಕಿಡ್ಚಿ ನೋಡಿ ಇಲ್ಲಿ. ನಿಂಗಳು ಬೇಲ್ಕೆಲ್ಲ ಪೋಯ್ತು ತೋಡೋಲು. ಮಳೆಗಾಲದ ತುಂಬ ಚಾಯ್ ನೋಡಿ. ಸೊ ಇಂದತ್ರ ವ್ಲಾಗ್ ಆಯ್ತು. ಅದಂಗೆ ಇಕ್ಕ ಈ ನಂಡನ್ನ ಎಲ್ಲಿಂಗ್ ಬಿಡೋಣ. ಚುಬ್ರ ತಡ್ನ ನಂಡನ್ನ ನಂಗೆ ಈಗ ತೋಡು ಬುಡೋಕೆ ಪೋಯಿಂಡುಂಡು. ಅಲ್ಲಿ ಜಾಸ್ತಿ ನೀರು ಉಳ್ಳಲ್ಲಿ ಬುಡೋಕೆ ಪೋಯಿಂಡುಂಡು. ಅಲ್ಲಿಗೆ ಪೋಕ ಬಾರಿ. ಈಗ ಇಲ್ಲಿಗೆ ಬಿಡುವ ಪೋಕ ನಾನು ಅಲ್ಲಿಗೆ ಪಾಯಿಂಟ್ ಉಳ್ಳ. ತ್ರೀ ಟೂ ಒನ್ ಜಂಪ್. ಈಗ ತೋಡ್ರ ಮಧ್ಯಕ್ಕೆ ಬಂತು ನೋಡಿ. ಈಗ ಚುಬ್ರ ಇಲ್ಲಿ ಬಿಡುವ. ಕಾಲೇ ಪೂನ್ ಪಾಯಿಂಟ್ ಉಂಟು ಫುಲ್. ಅಲ್ಲಿಗೆ ಪೈಪ್ ಹೋಯ್ತು ಅಪ್ಪರ ಕೂಡೆ ಉಂಡು. ಈಗ ಚುಬ್ರ ನಂಡನ್ನ ಬಿಡುವ. ಓಕೆ ಬಾಯ್. ಹಾಂ, ಅಲ್ಲೇ ಉಂಡದು.
ಇಕ್ಕ ಪೋಚಿ. ಸೊ ಇಂದತ್ರ ವಿಡಿಯೋ ನಂಡ್ರ ನಂಡಿಕ್ಕ ಪೋಚಿ ಅಣ್ಣ ಮನೆಕ್. ಅದಂಗಿಕ್ಕ ವಿಡಿಯೋ ನೋಟ್ ನಂಗೆ ಒಂದು ಲೈಕ್ ಅಂತೂ ಮಾಡಿ.
ಎಲ್ಲರೂ ಖುಷಿ ಉಂಡಂಗೆ ಲೈಕ್ ಮಾಡಿ.
ಸುಬ್ರಣ್ಣನ್ಗೆ ಎಲ್ಲರೂ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಂಗಕ್ಕಿಂದು ಮಳೆಗಾಲ ಹತ್ರ ವೀಡಿಯೋ ಇಷ್ಟ ಆಯ್ತು ಉಂಡೆಂಗಿ, ನಂಡು ಪುಡ್ಚ ವೀಡಿಯೋ ನಂಗಡ ಬೇಲ್ ಇಷ್ಟ ಆಯ್ತು ಉಂಡೆಂಗಿ ಒಂದು ಲೈಕ್, ಶೇರ್, ಕಮೆಂಟ್ ಪಿನ್ನ ಸಬ್ಸ್ಕ್ರೈಬ್ ಮಾಡಿ. ಪಿನ್ನ ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ thanks guys. First ದಂಡ ದಿನತ್ಲೇ ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಎಂಚಿಂಗಿ, very very thank you guys. ಅನ್ನ ಎಣ್ಣಿತ್ತು ಇಕ್ಕ ಇನ್ನು ಲೈಕ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮಾಡೋಣ, ಅದಕ್ಕೆ ನಿಂಗೆ ಸಬ್ಸ್ಕ್ರೈಬ್ ಮಾಡೋದು ಇಂಪಾರ್ಟೆಂಟ್. ಅನ್ನ ಎಣ್ಣಿತ್ತು ಇಂದತ್ರ ವೀಡಿಯೋ ಎಂಡ್ ಮಾಡೋಣ. So stay cool, stay bold, peace. ಅಯ್ಯೋ ಹೆಚ್ಚಿಗೆ ಜಾರಪ್ಪ.